ಹಾಯ್ ಆಲ್, ಎಲ್ರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಈಗ ಟೈಮ್ ಫೋರ್ ತರ್ಟಿ ಆಗಿದೆ. ರಾತ್ರಿ ಮಲಗುವಾಗ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟು ಮಲಗಿದ್ದೆ. ಈ ಮಳೆ ಚಳಿಗೆ ಅಲಾರಾಮ್ ನಾಲ್ಕು ಗಂಟೆಗೆ ಹೊಡ್ಕೊಂಡ್ರು ಐದು ನಿಮಿಷ ಮಲ್ಗೋಣ ತಡಿ ಅಂತ ಅಲಾರಾಮ್ ಆಫ್ ಮಾಡಿ ಮಲ್ಕೊಂಡೆ. ಅಷ್ಟು ಬೇಗ ಫೋರ್ ತರ್ಟಿನೇ ಆಗಿಬಿಟ್ಟಿತ್ತು. ಇನ್ನು ಎದ್ದು ಬೇಗ ಎದ್ದು ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮುಗಿಸಿದ ತಕ್ಷಣವೇ ಇನ್ನು ನಮ್ಮ ಕಡೆ ಈ ಗೌರಿ ಹಬ್ಬದಲ್ಲಿ ಹೊಸ್ಲು ಪೂಜೆ ಮಾಡೋ ಪದ್ಧತಿ ಇದೆ. ನಿಮ್ಮ ಕಡೆ ಯಾವ್ಯಾವ ಥರ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಆಯಿತಾ. ಇನ್ನು ಹೊಸಲಿಗೆ ರಂಗೋಲಿ ಹಾಕಿ ಸೂರ್ಯ ಉದಯಿಸೋದ್ರೊಳಗೆ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಗೌರಿಗೆ ಬಾಗಿಣ ಇಟ್ಟು ಹೊಸ್ಲಿಗೆ ಕುಂಕುಮ ರಂಗೋಲಿ ಎಲ್ಲ ಹಾಕಿ ತಾಯಿ ಗೌರಿನ ಪೂಜೆ ಮಾಡ್ತೀವಿ. ಇದು ಆರು ಗಂಟೆ ಒಳಗಡೆನೆ ಮುಗಿಸ್ಬೇಕು ಅನ್ನೋದು ನಮ್ಮ ಕಡೆ ರೂಲ್ಸು. ಅಯ್ಯೋ, ಇದು ಕೂಡ ನಮ್ಮೂರ ಕಡೆ ತುಂಬ ಕಾಂಪಿಟೇಷನ್ ಇರುತ್ತೆ. ಯಾರು ಫಸ್ಟು ಹೊಸ್ಲಿಗೆ ದೀಪ ಹಚ್ಚಿ ಕಾಯಿ ಹೊಡೆದು ಪೂಜೆ ಮಾಡ್ತಾರೋ ಅವರೇ ಗ್ರೇಟು ಅನ್ನೋ ಥರ ತುಂಬಾ ಕಾಂಪಿಟೇಷನ್ನಿಂದ ಈ ಗೌರಿ ಹಬ್ಬನ ಪೂಜೆ ಮಾಡ್ತಾರೆ ನಮ್ಮ ಕಡೆ. ನಾನು ವರ್ಷ ವರ್ಷ ಹೀಗೆ ಪೂಜೆ ಮಾಡ್ತಿದ್ದೆ. ಈ ಸಲ ಅಂತೂ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಫೈವ್ ತರ್ಟಿಗೆಲ್ಲ ಪೂಜೆ ಮಾಡ್ಕೋತಾ ಇದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲಂತೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈಗ ರಂಗೋಲಿ ಎಲ್ಲ ಬಿಟ್ಟು ಬಾಗಿಣ ಸಾಮಾನೆಲ್ಲ ದೇವರಿಗೆ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ನಾನು ನೋಡಿರೋ ಹಾಗೆ ನಮ್ಮ ಕೊಡ್ಲಿಪೇಟೆ, ಅರಕಲಗೂಡು, ಹೊಳೆನರಸೀಪುರ, ಹಾಸನ ಸೈಡು ಈ ಥರ ಮಾಡೋದನ್ನು ನೋಡಿದ್ದೀನಿ. ನಿಮ್ಮ ಕಡೆನೂ ಈ ಥರ ಪದ್ಧತಿ ಇದೆಯಾ ಅಂತ ನನಗೆ ತಿಳಿಸಿ ಆಯಿತಾ. ಆಮೇಲೆ ಯಾರ್ಯಾರು ಯಾವ ಥರ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ನಾನು ನೋಡಿ ಖುಷಿ ಪಡ್ತೀನಿ. ಇನ್ನು ಊರಿಂದ ನಾಳೆ ಗಣೇಶನ ಹಬ್ಬ ಇರೋದ್ರಿಂದ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ ಅಪ್ಪಾಜಿ. ಇವತ್ತು ಗೌರಿ ಹಬ್ಬಕ್ಕೆ ಬರೋಕ್ಕಾಗಲ್ಲ, ನಾಳೆ ಬಂದು ತಂದು ಬಾಗಿನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ತಮ್ಮ ಅಲ್ಲಿ ರಾಜಸ್ಥಾನದಲ್ಲಿ ಜಾಬಲ್ಲಿರೋದ್ರಿಂದ ಅವನು ವರ್ಷ ವರ್ಷ ಯಾವಾಗಲೂ ಕೊಡೋಕ್ಕಾಗಲ್ಲ. ಹಾಗಾಗಿ ಊರಿಂದ ಅಪ್ಪಾಜಿನೇ ಬಂದು ನನಗೆ ಬಾಗಿನ ಸಾಮಾನೆಲ್ಲ ಕೊಟ್ಟು ಹೋಗ್ತಾರೆ. ಇನ್ನು ನಾನಿದ್ದನ್ನು ಬಾಗಿನನ ಗೌರಿಗೆ ಅಂತ ಅಂಗಡೀಲಿ ತರಿಸಿ ಬಾಗಿನನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮನೆ ಮುಂದೆ ತುಳಸಿ ಕಟ್ಟೆನೂ ಇದೆಯಲ್ವಾ, ತುಳಸಿ ಕಟ್ಟೆಗೆ ಗೆಜ್ಜೆ ಹೊಸರೆ ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿನೂ ಬಿಡಿಸ್ಕೊಂಡೆ.
ಮಂಗಳವಾರ ಗೌರಿ ಹಬ್ಬ ಬಂದಿರೋದ್ರಿಂದ ದೇವ್ರ ಮನೆ ದೀಪದ ಸಾಮಾನು ಕಳಸ ಎಲ್ಲ ಮಂಗಳವಾರ ಎತ್ತಬಾರ್ದು, ಲಕ್ಷ್ಮೀನ ಎತ್ತಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಾನು ಸೋಮವಾರ ನೈಟೇ ದೇವ್ರದ್ದು ಬೆಳ್ಳಿ ಸಾಮಾನು ಪಾತ್ರೆಗಳು ಏನೇನಿತ್ತು ಅವನ್ನೆಲ್ಲ ನೈಟೇ ತೊಳೆದು ನೀಟಾಗಿ ಇಟ್ಕೊಂಡಿದ್ದೆ. ಈಗ ಅದೆಲ್ಲ ಹೊಸ್ಲು ಪೂಜೆ ಎಲ್ಲ ಮುಗಿದ ಮೇಲೆ ನಿಧಾನಕ್ಕೆ ಇಲ್ಲಿ ಪೂಜೆ ಮಾಡ್ಕೋತಾ ಇದ್ದೀನಿ. ಎಲ್ಲ ದೀಪಗಳಿಗೂ ಬತ್ತಿ ಹಾಕ್ಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಮೂಲಿ ಪೂಜೆನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ಕಡೆ ಈ ಗೌರಿ ಹಬ್ಬದಲ್ಲಿ ಸ್ಪೆಷಲ್ ಅಂತ ಮಾಡೋದು ಕೆಸಿನ ಸೊಪ್ಪಿನ ಸಾಂಬಾರು ಅಂತ ಮಾಡ್ತಾರೆ. ತುಂಬಾ ಟೇಸ್ಟಾಗಿರುತ್ತೆ. ಗೌರಿ ಹಬ್ಬದಲ್ಲಿ ಮಾತ್ರ ಇದನ್ನು ಮಾಡ್ತಾರೆ. ಈ ಕಡೆ ಎಲ್ಲ ನಮಗೆ ಮೈಸೂರಲ್ಲಿ ಕೆಸಿನ ಸೊಪ್ಪು ಈ ಥರ ಯಾವುದು ಸಿಗಲ್ಲ, ಹಾಗಾಗಿ ನಾನು ಮಾಡಲ್ಲ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಕೆಸಿ ಸೊಪ್ಪಿನ ಸಾಂಬಾರು. ಇನ್ನು ಗಣೇಶನ ಹಬ್ಬಕ್ಕೆ ಮಾಮೂಲಿ ಕಡುಬು, ಕಾಯಲು, ಸೂಸ್ಲು ಮಾಡ್ತಾರೆ, ಅದನ್ನು ನಾನು ಇಲ್ಲಿ ಮಾಡ್ಕೋತೀನಿ. ಇನ್ನು ಈ ದೇವ್ರ ಮನೆ ಹೊಸ್ಲಿಗೆಲ್ಲ ರಂಗೋಲಿ ಹಾಕೋತಾ ಇದ್ದೀನಿ. ರಂಗೋಲಿ ಅಂದರೆ ತುಂಬ ದೊಡ್ಡದಾಗಿ ಹಾಕೋಕ್ಕಾಗಲ್ಲ, ಹೊರಗಡೆನೂ ನಾನು ದೊಡ್ಡದಾಗಿ ಹಾಕಲ್ಲ. ಏಕೆಂದರೆ ಆ ಮುಂದೆ ಗ್ರಾನೈಟ್ ಇರೋದ್ರಿಂದ ಹಾಕಿದರೆ ಮಕ್ಕಳು ಓಡಾಡ್ತಾ ಓಡಾಡ್ತಾ ತುಂಬ ರಂಗೋಲಿನ ಗಲೀಜು ಮಾಡಿಬಿಡ್ತಾರೆ. ಅದಕ್ಕೆ ಅಲ್ಲೂ ಕೂಡ ಬಾರ್ಡ್ರ್ ಹಾಕ್ತೀನಿ. ಎಲ್ಲಿ ತುಳಸಿ ಕಟ್ಟೆ ಇದೆ ಅಲ್ಲಿ ಮಾತ್ರ ರಂಗೋಲಿನ ಹಾಕೋತೀನಿ. ಹಾಗೇನೆ ಇಲ್ಲೂ ಕೂಡ ದೇವ್ರ ಮನೆ ಬಾಗಿಲಿಗೆ ಬಾರ್ಡ್ರ್ ಹಾಕ್ಕೊಂಡು ಅರ್ಶಿನ ಕುಂಕುಮವನ್ನು ನಾನು ಇಟ್ಕೋತಾ ಇದ್ದೀನಿ. ಇನ್ನು ದೇವ್ರ ಫೋಟೋಕ್ಕೆಲ್ಲ ಹೂ ಮಡಿಸಿ, ದೀಪಗಳಿಗೆಲ್ಲ ಎಣ್ಣೆ ಬಿಟ್ಟು ಬತ್ತಿ ಹಾಕಿ, ಕಳಸಕ್ಕೆ ಎಲೆ ಇಟ್ಟು ಕಾಯಿಟ್ಟು ದೀಪ ಎಲ್ಲ ಹಚ್ತಾ ಇದ್ದೀನಿ. ಈ ಹಬ್ಬಗಳು ವಾರ ಇನ್ನು ವಿಶೇಷ ಪೂಜೆಗಳು, ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲೆಲ್ಲ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ನಾನು ಪೂಜೆ ಮುಗಿಸೋದು ತುಂಬಾ ಲೇಟಾಗುತ್ತೆ. ಸ್ವಲ್ಪ ನಿಧಾನವಾಗಿ ನಾನು ಪೂಜೆ ಕಾರ್ಯಗಳನ್ನೆಲ್ಲ ನಿಧಾನವಾಗಿ ನೀಟಾಗಿ ಮಾಡಿ ಮುಗಿಸ್ಕೋತೀನಿ. ಹಾಗಾಗಿ ಸ್ವಲ್ಪ ಲೇಟ್ ಮಾಡ್ತೀನಿ. ನಮ್ಮ ಮನೇಲಿ ಲಕ್ಷ್ಮಿ ಕೂರಿಸಿ ಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬನ ಮಾಡೋದ್ರಿಂದ ಈ ಗೌರಿ ಗಣೇಶ ಹಬ್ಬನ ಮಾಡೋಕ್ಕಾಗಲ್ಲ. ಇವ್ರಿಗೂ ಡ್ಯೂಟಿ ಇರುತ್ತೆ, ತುಂಬ ರಿಸ್ಕ್ ಆಗುತ್ತೆ ನಾನು ಒಬ್ಬಳಿಗೆ ಮಾಡೋದು. ಹಾಗಾಗಿ ನಾನು ಸಿಂಪಲಾಗಿ ಈ ಥರ ಪೂಜೆನ ಮುಗಿಸ್ಕೋತೀನಿ. ಗೌರಿ ಗಣೇಶನ್ನ ಇಲ್ಲೇ ಇಡ್ತಾರಲ್ವ, ಅಲ್ಲೇ ಸ್ವಲ್ಪ ದುಡ್ಡೆಲ್ಲ ಕಲೆಕ್ಟ್ ಮಾಡ್ತಾರೆ, ಅಲ್ಲೇ ಹೋಗಿ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಎಲ್ಲ ಮಾಡಿ ಗಣೇಶನಿಗೆ ಇಡೋದು ಈ ಥರ ಪದ್ಧತಿನ ಮಾಡ್ಕೊಬಿಟ್ಟಿದ್ದೀನಿ. ಮನೇಲಿ ನಾನು ಗೌರಿ ಗಣೇಶನ ಕೂರಿಸಲ್ಲ. ಇನ್ನು ನಾನಿಲ್ಲಿ ನಾನು ಯೂಸ್ ಮಾಡೋ ಒಂದು ಸೀಕ್ರೆಟ್ನ ನಿಮಗೆ ಹೇಳಲೇಬೇಕು. ಇಲ್ಲಿ ದೀಪಕ್ಕೆ ನಾನು ಒಂದು ಪೌಡರ್ನ ಯೂಸ್ ಮಾಡ್ತಿದ್ದೀನಿ. ಈ ಪೌಡರ್ ನೇಮ್ ಬಂದು ಜಾವಾದ್ ಪೌಡ್ರು ಅಂತ ಎಲ್ಲ ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗುತ್ತೆ. ಪೂಜೆ ಸಾಮಾನೆಲ್ಲ ಇಟ್ಕೊಂಡಿರ್ತಾರಲ್ವ, ಅಲ್ಲೂ ಸಿಗುತ್ತೆ ಇದು. ಇದ್ರ ವಿಶೇಷತೆ ಏನಪ್ಪ ಅಂದರೆ ಲಕ್ಷ್ಮಿ ಆಕರ್ಷಣೆ ಆಗ್ತಾಳೆ ಅನ್ನೋದು ಇದ್ರ ವಿಶೇಷತೆ. ಇದನ್ನು ಹಾಕೋದ್ರಿಂದ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ ಅನ್ನೋ ಥರ ಅನಿಸುತ್ತೆ ನಮಗೆ. ಇದನ್ನು ಶುಕ್ರವಾರ, ಮಂಗಳವಾರ ವಿಶೇಷ ದಿನಗಳಲ್ಲಿ ಒಂದು ಚಿಟಿಕೆ ಆಗುವಷ್ಟು ದೀಪದೊಳಗೆ ಹಾಕೋದ್ರಿಂದ ಬಹಳನೇ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಅಂದರೆ ಇನ್ಕಮ್ ಸೋರ್ಸ್ ಅಂತ ಹೇಳ್ಬೋದು. ಎಷ್ಟು ಸಂಪಾದಿಸಿದ್ರೂ ದುಡ್ಡು ಉಳಿತಾ ಇಲ್ಲ, ನಮ್ಮ ಕೈಲಿ ನಿಲ್ತಾ ಇಲ್ಲ, ಅವಶ್ಯಕತೆಗಿಂತ ಅತಿಯಾಗಿ ಖರ್ಚಾಗ್ತಾ ಇದೆ ಅಂಥವ್ರಿಗೆ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಇದು ಎಲ್ಲ ಗದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, ತಂದು ಉಪಯೋಗಿಸಿ. ಎಷ್ಟು ಬೆನಿಫಿಟ್ಸ್ ಇದೆ ಅಂದರೆ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಹಾಗೆ ದೇವಸ್ಥಾನಗಳಿಗೆ ಹೋದಾಗೆಲ್ಲ ಒಂಥರ ಗುಡ್ ಸ್ಮೆಲ್ ಬರುತ್ತಲ್ವ, ಒಂಥರ ಪರಿಮಳ ಥರ ಇರುತ್ತಲ್ವ, ಆ ಥರ ಇದನ್ನು ಕೂಡ ಹಾಕಿದರೆ ಮನೆ ಒಳಗೆ ಬರ್ತಿದ್ದಾಗೆ ಮನೆಯೆಲ್ಲ ಘಮ ಘಮ ಅನ್ನೋ ಥರ ಸ್ಮೆಲ್ ಬರುತ್ತೆ. ತುಂಬಾ ಖುಷಿ ಅನಿಸುತ್ತೆ ಇದನ್ನು ನೋಡಿದರೆ. ನನಗಂತೂ ತುಂಬ ಯೂಸ್ ಆಗಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇದನ್ನು ತುಂಬ ಜನ ದೇವ್ರ ದೀಪಕ್ಕೆ ಯೂಸ್ ಮಾಡ್ತಿದ್ದಾರೆ. ಮಾಡ್ತಿರೋರು ಇದು ಹೇಗಿದೆ ಅನ್ನೋದನ್ನು ಕಮೆಂಟ್ ಮೂಲಕ ನನಗೂ ಕೂಡ ತಿಳಿಸಿ. ನನ್ನ ಪೂಜೆ ಎಲ್ಲ ಮುಗಿಸಿ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಏಯ್ಟ್ ಓ ಕ್ಲಾಕ್ ಆಗಿತ್ತು. ಇನ್ನು ತಿಂಡಿ ಟೈಮ್ ಅಲ್ವಾ, ಹಾಗಾಗಿ ಉಪ್ಪಿಟ್ಟು ಕೇಸರಿಬಾತ್ ಬೇಗ ಆಗಿಬಿಡುತ್ತೆ, ಬೇಗ ಮಾಡ್ಕೊಳ್ಳೋಣ ಅಂತ ಉಪ್ಪಿಟ್ಟು ಕೇಸರಿಬಾತ್ನ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ರವೆನ ಮೊದಲೇ ಹುರಿದಿಟ್ಕೊಂಡಿದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಟ್ಕೊಂಡು ಕಾಯಿನ ನಾನು ತುರಿಯಲ್ಲ, ಹಾಗೆ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲೇ ರುಬ್ಕೊಬಿಡ್ತೀನಿ, ಹಾಗೆಯೇ ಪುಡಿ ಹೊಡ್ಕೊಬಿಡ್ತೀನಿ. ಹಾಗಾಗಿ ಇಲ್ಲಿ ಮಿಕ್ಸಿ ತೊಗೊಂಡು ಮಿಕ್ಸಿ ಜಾರ್ಗೆ ಪುಡಿ ಮಾಡ್ಕೋತಾ ಇದ್ದೀನಿ ಕಾಯಿನ. ಅದೇನೋ ಗೊತ್ತಿಲ್ಲ, ಉಪ್ಪಿಟ್ಟಿಗೆ ನಾನು ಕಾಯಿ ಹಾಕಿದ್ರೇ ತುಂಬ ಟೇಸ್ಟ್ ಅನಿಸುತ್ತೆ. ಅದಕ್ಕೆ ಉಪ್ಪಿಟ್ಟಿಗೆ ಜಾಸ್ತಿ ನಾನು ಕಾಯಿ ಹಾಕೋತೀನಿ. ಒಬ್ಬರು ಕಾಯಿ ಹಾಕಲ್ಲ, ನಾನು ಮಾತ್ರ ಕಾಯಿ ತುರಿ ಹಾಕೋತೀನಿ ಉಪ್ಪಿಟ್ಟಿಗೆ. ಟೊಮೊಟೊ ಮಾತ್ರ ಹಾಕಲ್ಲ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನನಗೇನೋ ಇಷ್ಟ ಆಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇನ್ನು ಕೆಟಲ್ಗೆ ನೀರೇ ಇಟ್ಕೋತಿದ್ದೀನಿ. ಬಿಸಿನೀರು ಬೇಕಲ್ವಾ ಉಪ್ಪಿಟ್ಟಿಗೆ, ಹಾಗಾಗಿ ಕೆಟಲ್ಗೆ ನೀರು ಇಟ್ಕೊಂಡು ಕಾಯಿಸ್ಕೊಬಿಟ್ರೆ ಬೇಗ ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ ಅಂತ ಈ ಕಡೆ ಕೆಟಲ್ಗೆ ಬಿಸಿನೀರು ಇಟ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಮಾಮೂಲಿ ಆಯಿಲ್ ಹಾಕ್ಕೊಂಡು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಗರಂ ಮಸಾಲೆ ಎಲ್ಲ ಆ್ಯಡ್ ಮಾಡಿಕೊಂಡು ಇನ್ನು ಬಿಸಿನೀರನ್ನು ಹಾಕ್ಕೊಂಡು ಅದಕ್ಕೆ ರವೆಗೆ ಎಷ್ಟು ಬೇಕೋ ಅದ್ರ ತಕ್ಕನಾಗಿ ನೀರನ್ನು ಆ್ಯಡ್ ಮಾಡಿಕೊಂಡು ನಾವು ಉಪ್ಪಿಟ್ಟನ್ನ ಮಾಡ್ಕೋತೀನಿ ಕಾಯೆಲ್ಲ ಹಾಕ್ಕೊಂಡು. ಈ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ನೋಡಿದ್ದೀರಾ ಅಂತ ಅನ್ಕೋತೀನಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು ಇವಾಗಷ್ಟೇ, ಒಂದು ಮಂತ್ ಆಗಿದೆ. ಯಾವ ಥರ ಮಾತಾಡಬೇಕು, ಏನು ಮಾತಾಡಬೇಕು ಅನ್ನೋದು ಅಷ್ಟಾಗಿ ನನಗೆ ಗೊತ್ತಾಗ್ತಿಲ್ಲ. ಹಾಗಾಗಿ ನನ್ನ ವೀಡಿಯೋಕ್ಕೆ ನೀವು ಸಪೋರ್ಟ್ ಮಾಡೋದು ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ನೋಡಿ. ಮುಂದೆ ಒಳ್ಳೊಳ್ಳೆ ಕಂಟೆಂಟ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಲಾಂಗ್ ಹೇರ್ ಟಿಪ್ಸು, ಬ್ಯೂಟಿ ಟಿಪ್ಸ್ಗಳನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಾನು ಯೂಸ್ ಮಾಡುವಂತಹ ಹೇರ್ ಆಯಿಲು, ಹಾಗೆ ಶಾಂಪು ಮತ್ತು ಹೇರ್ನ ಯಾವ ಥರ ಕೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ನಮಗೆ ದುಡ್ಡು ಖರ್ಚು ಮಾಡಿ ನಮ್ಮ ಹೇರ್ ಕೇರ್ ಅಂತೂ ಮಾಡೋಕ್ಕಾಗಲ್ಲ. ಮನೇಲಿರೋದ್ರಲ್ಲೇ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಯಾವ ಥರ ಕೂದಲನ್ನು ಬೆಳೆಸ್ಬೋದು ಅನ್ನೋದ್ರ ಬಗ್ಗೆ ನಾನು hundred percent hair long hair ಬರೋ ಥರ ನಾನು ನನ್ನ ರಿಸಲ್ಟ್ನ ನಾನು ಹೇಳ್ತೀನಿ. ಏಕೆಂದರೆ ನನಗೂ ಕೂಡ ಹೇರ್ ಕೇರ್ ಮಾಡಿದ್ರೇ ಕೂದಲು ಬೆಳೆಯೋದು ಅನ್ನೋದು ಎಲ್ರಿಗೂ ಗೊತ್ತಿರೋದೇ. ಹೇರ್ ಕೇರ್ ಮಾಡದೆ ಯಾರ ಕೂದಲೂ ಬೆಳೆಯೋಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ಏನೇನು ಬೇಕು ಎಲ್ಲ ಟಿಪ್ಸ್ನೂ ನಾನು ಹೇಳಬೇಕು, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ಹೇರ್ ಕೇರ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಒಂದು ಕಮೆಂಟ್ ಮಾಡಿ, ಹೇರ್ ಕೇರ್ ಬಗ್ಗೆ ನೀವು ಹಾಕಿ ವಿಡಿಯೋಸ್ ಹಾಕಿ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನು ಆ ಕಡೆ ಉಪ್ಪಿಟ್ಟು ಆಗ್ತಿದೆ, ಈ ಕಡೆ ಕೇಸರಿ ಭಾತ್ ಮಾಡ್ಕೊಳ್ಳೋಣ ಅಂತ ಅಮ್ಮ ಊರಿಂದ ತುಪ್ಪ ಇಂತ ಜಾಸ್ತಿ ಕೊಟ್ಟು ಕಳಿಸ್ತಾರೆ. ಸಿಕ್ಕಿದೆ ಚಾನ್ಸು ಅಂತ ಇರೋ ತುಪ್ಪ ಎಲ್ಲ ಹಾಕಿ ಕೇಸರಿ ಭಾತನ್ನ ಮಾಡ್ತಿದ್ದೀನಿ. ಅದಕ್ಕೆ ಸ್ವಲ್ಪ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಎಲ್ಲ ಹಾಕ್ಕೊಂಡು ಹುರಿದಿಟ್ಟಿರೋಂಥ ರವೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಪ್ಪದಲ್ಲಿ ಕೇಸರಿ ಭಾತ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತಲ್ವ, ಆಮೇಲೆ ಹೆಲ್ತಿನೂ ಇರುತ್ತಲ್ವ. ಹಾಗಾಗಿ ತುಪ್ಪನೇ ಜಾಸ್ತಿ ನಾನು ಯೂಸ್ ಮಾಡ್ತೀನಿ. ಕೇಸರಿ ಭಾತ್ಗೆ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ರವೆನ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋವಂಥ ಅಡುಗೆನೇ ಕೇಸರಿ ಭಾತ್, ಏನು ಎಕ್ಸ್ಟ್ರಾ ಸ್ಪೆಷಲ್ ತಿಂಡಿ ಏನಲ್ಲ. ಹಾಗಾಗಿ ಎಲ್ಲರೂ ಮಾಡೋ ರೀತಿಲೇ ನಾನು ಮಾಡ್ಕೋತಾ ಇದ್ದೀನಿ. ಈ ಕಡೆ ಅಡುಗೆ ಮಾಡ್ತಾ ಮಾಡ್ತಾನೆ ಸ್ವಲ್ಪ ಶೆಲ್ಫು, ಗ್ಯಾಸ್ ಸ್ಟವ್ವು ಎಲ್ಲ ಗಲೀಜಾಗಿರುತ್ತವಲ್ವ, ಹಾಗಾಗಿ ಅದನ್ನೆಲ್ಲ ಒರೆಸ್ಕೋತಿದ್ದೀನಿ. ಬೆಳಗ್ಗೆ ಎದ್ದಾಗಿಂದ ಪೂಜೆ ಅದು ಇದು ಅಂದ್ಕೊಂಡು ನೀರು ಕುಡ್ದೇ ಇರಲಿಲ್ಲ. ಹಾಗಾಗಿ ಅಡುಗೆ ಮಾಡ್ತಾನೆ ಸ್ವಲ್ಪ ನೀರು ಕುಡ್ಕೊಂಡು ಅಡುಗೆ ಮಾಡೋಣ ಅಂತ ನೀರು ಕುಡಿತಾ ಇದ್ದೀನಿ. ಏಕೆಂದರೆ ನಮ್ಮ ಹೆಲ್ತ್ನ ನೋಡ್ಕೋಬೇಕಲ್ವ, ನಾವು ಚೆನ್ನಾಗಿದ್ರೇ ನಮ್ಮ ಮಕ್ಕಳನ್ನ ಗಂಡನ್ನ ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗೋದು. ನಾವು ಹುಷಾರು ತಪ್ಪಿಟ್ರೆ ಅವರನ್ನು ನೋಡ್ಕೊಳ್ಳೋಕ್ಕಿಂತೂ ಆಗಲ್ಲ. ಹಾಗಾಗಿ ನಾನು ಸ್ವಲ್ಪ ಹೆಲ್ತ್ ಕಡೆ ಗಮನ ಕೊಡ್ತಾಯಿದ್ದೀನಿ. ಮುಂಚೆ ಇರಲಿಲ್ಲ, ಮಕ್ಕಳು ಚಿಕ್ಕವರಾಗಿದ್ದಾಗ ನನ್ನ ಹೆಲ್ತ್ ಕಡೆ ನಾನು ಗಮನನೇ ಕೊಡ್ತಾ ಇರಲಿಲ್ಲ. ಇವಾಗ ಇವಾಗ ನನಗೂ ಬುದ್ಧಿ ಬಂದಿದೆ, ಸ್ವಲ್ಪ ಹಾಸ್ಪಿಟಲ್ಗೆಲ್ಲ ತಿರುಗಿದ ಮೇಲೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ. ಫಸ್ಟು ನನ್ನ ಹೆಲ್ತ್ ನೋಡ್ಕೊಳ್ಳೋಣ ಅಂತ ನನ್ನ ಹೆಲ್ತ್ ರೆಸಿಪಿನ ನಾನು ಮಾಡ್ಕೊಬಿಡ್ತೀನಿ. ನಾನೇ ಹೊಸ ಮೆಂಬರ್ ಮನೆಗೆ ಬಂದರು, ಯಾರು ಗೊತ್ತಾ, ನನ್ನ ಗಾಡಿ ಬಂತು. ಇದು T V S I Q electric scooter. One time full charge ಮಾಡಿದರೆ ಒನ್ ಹಂಡ್ರೆಡ್ ಫಿಫ್ಟೀನ್ ಕಿಲೋಮೀಟರ್ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ನೋಡೋಣ, ಎಲೆಕ್ಟ್ರಿಕ್ ಗಾಡಿನೇ ಬೆಸ್ಟು ಅಂತ ಅನ್ನಿಸ್ತು, ತೊಗೊಂಡಿದ್ದೀವಿ. ಪೆಟ್ರೋಲ್ ಹಾಕಿಸಿ ದಿನ ಮಕ್ಕಳನ್ನ ಸ್ಕೂಲಿಗೆ ಕರ್ಕೋಗೋದು ಬರೋದು, ಡ್ಯೂಟಿಗೆ ಹೋಗೋದು ಎಲ್ಲ ಆಗ್ತಿತ್ತು. ಹಾಗಾಗಿ ತಿರ್ಗಾಡೋದು ಜಾಸ್ತಿ ಆಗ್ತಿತ್ತಲ್ಲ, ಪೆಟ್ರೋಲಿಗೆ ದುಡ್ಡು ಹಾಕ್ಸೋಕ್ಕಂತೂ ಆಗ್ತಾಯಿರಲಿಲ್ಲ. ಇದು ವರ್ತು ಅಂತ ಅನ್ನಿಸ್ತು. ಅದಕ್ಕೆ ಒಂದು ಸಲ ಚಾರ್ಜ್ ಮಾಡಿಕೊಂಡ್ರೆ ಆರಾಮಾಗಿ ಓಡಿಸ್ಕೊಂಡಿರ್ಬೋದಲ್ಲ, ಡ್ಯೂಟಿಗೆಲ್ಲ ತೊಗೊಂಡು ಹೋಗ್ಬೋದಲ್ಲ ಅಂತ ಗಾಡಿನ ತೊಗೊಂಡಿದ್ದೀವಿ. ವೈಟ್ ಕಲರ್ ಅಂದರೆ ನನಗೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ ತುಂಬ ಇಷ್ಟ, ಅದಕ್ಕೆ ಈ ಕಲರ್ನೇ ಚೂಸ್ ಮಾಡಿದ್ದೀನಿ. ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀನಿ ಈ ಗಾಡಿನ. ಶೋರೂಮಿಂದ ಡೈರೆಕ್ಟಾಗಿ ಮನೆಗೆ ತಂದಿರೋದ್ರಿಂದ ಗಾಡಿನ ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಪೂಜೆ ಮಾಡದೆ ಹಾಗೆಯೇ ದೇವಸ್ಥಾನಕ್ಕೆ ಹೋಗೋದು ಸರಿ ಇಲ್ಲ, ಮನೆ ಬಾಗಿಲಿಗೆ ಲಕ್ಷ್ಮಿ ಬಂದಿದ್ದಾಳೆ ಅಂದಮೇಲೆ ಪೂಜೆ ಮಾಡಬೇಕಲ್ವ. ಹಾಗಾಗಿ ರಥದ ಥರ ಅಲ್ವಾ ಅದನ್ನು ಅದನ್ನು ಪೂಜೆ ಮಾಡಬೇಕು. ಹಾಗಾಗಿ ನಿಂಬೆಹಣ್ಣೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ಲಾಸ್ಟಲ್ಲಿ ನಿಂಬೆಹಣ್ಣಿಟ್ಟು ಮುಗಿಸಿದ್ದಾಯಿತು. ಇದರ ಕೆಲಸನ. ಹಾಗೆಯೇ ಒಂದು ರೌಂಡ್ ಹೋಗಿದ್ದು ಆಯಿತು.
ಬಂದಿದ್ದು ಆಯಿತು, ತುಂಬಾ ಖುಷಿನೂ ಆಯಿತು ಗಾಡಿ ತೊಗೊಂಡಿದ್ದು ನನಗೆ. ನಾವು ಮನೇಲಿ ಎಷ್ಟೇ ಪೂಜೆ ಮಾಡಿದರೂ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ದಂಗೆ ಆಗಲ್ಲ ಅಲ್ವಾ? ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ, ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಇದೆಯಲ್ವ, ಅದರ ಆಪೋಸಿಟ್ಟು ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ನಮ್ಮ ಮನೆದೇವರು ಚಾಮುಂಡೇಶ್ವರಿ ಆಗಿರೋದ್ರಿಂದ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಗಾಡಿ ಪೂಜೆನ ಮಾಡಿಸಿದ್ವಿ. ಇನ್ನು ಗಾಡಿ ಪೂಜೆಗೆ ಮತ್ತು ದೇವ್ರ ಪೂಜೆಗೆ ಅಂತಲೇ ಹೂವು, ಕಾಯಿ, ಹಣ್ಣು, ಊದ್ಗಡ್ಡಿ, ಕರ್ಪೂರ, ಮೂರು ನಿಂಬೆ ಹಣ್ಣು ಎಲ್ಲನೂ ತೊಗೊಂಡ್ರು. ತೊಗೊಂಡು ಪೂಜೆ ಮಾಡೋಕೆ ಕೊಟ್ಟಿದ್ದೀವಿ. ಹಾಗೆ ಇವರು ನನಗೆ ಮತ್ತು ನನ್ನ ಮಗನಿಗೆ ಇಲ್ಲಿ ಕುಂಕುಮ ಇಟ್ಕೊಂಡು ಅವರು ಕುಂಕುಮ ಇಟ್ಕೋತಿದ್ದಾರೆ. ಅದೊಂದು ಎಲ್ಲ ದೇವಸ್ಥಾನದಲ್ಲೂ ಅದೊಂದು ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ. ಅದೇನೋ ಇವ್ರು ಕುಂಕುಮ ಇಟ್ಟರೆ ನನಗೆ ಸಮಾಧಾನ ಅನಿಸೋದು. ಹಾಗಾಗಿ ಎಲ್ಲೇ ಹೋದ್ರೂ ಇವ್ರ ಜೊತೆನೇ ಕುಂಕುಮ ಇಡಿಸ್ಕೊಬಿಡ್ತೀನಿ ನಾನು. ಅದೊಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ, ಖುಷಿ ಕೂಡ ಕೊಡುತ್ತೆ. ಇನ್ನು ಅರ್ಚಕರು ಇಲ್ಲಿ ಗಾಡಿ ಪೂಜೆನ ಮಾಡ್ತಿದ್ದಾರೆ. ಎಲ್ಲ ವಿಭೂತಿ ಎಲ್ಲ ಇಟ್ಟು ಕುಂಕುಮ ಎಲ್ಲ ಇಟ್ಕೊಂಡು ಅಲಂಕಾರ, ಗಾಡಿಗೆ ಅಲಂಕಾರ, ಹೂವೆಲ್ಲ ಮಾಡಿಸಿ ಗಾಡಿ ಪೂಜೆಯನ್ನು ಮಾಡಿಕೊಂಡ್ರು. ಇನ್ನು ಈ ಗಾಡಿ ಪೂಜೆ ಎಲ್ಲ ಮುಗಿಸಿದ ಮೇಲೆ ನಮಗೆ ಅರ್ಚನೆ ಮಾಡಿಸೋಣ ಅಂತ ಅನ್ನಿಸ್ತು. ಹಾಗಾಗಿ ಕುಟುಂಬದ ಹೆಸರಲ್ಲಿ ನಮ್ಮ ಹೆಸರಲ್ಲೆಲ್ಲ ಒಂದು ಅರ್ಚನೆ ಮಾಡಿಸಿದ್ವಿ ದೇವಸ್ಥಾನದಲ್ಲೇ. ಒಂಥರ ಆ ಥರ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಬಂದರೆ ಮನಸ್ಸಿಗೆಲ್ಲ ತುಂಬಾ ಖುಷಿ ಅನಿಸುತ್ತೆ, ಒಂಥರ ನೆಮ್ಮದಿ ಅನಿಸುತ್ತೆ, ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗೆ ಆಗುತ್ತೆ. ನನಗೇನೋ ಹಾಗೆ ಅನಿಸುತ್ತೆ, ನಿಮಗೆಲ್ಲ ಹೇಗೆ ಅನಿಸುತ್ತೋ ಗೊತ್ತಿಲ್ಲ. ಈ ಗಾಡಿ ಪೂಜೆ ಎಲ್ಲ ಮುಗಿಸಿ ಸ್ವೀಟೆಲ್ಲ ತೊಗೊಂಡು ನಮ್ಮ ಭಾವನ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಅಲ್ಲೋಗಿ ಕಾಲ್ ಮಾಡಿದರೆ ಅವರು ಇಲ್ಲ, ನಾವು ಸಿಟಿಗೆ ಹೋಗ್ಬಿಟ್ಟಿದ್ವಿ ಅಂತ ಹೇಳಿದರು. ಆಮೇಲೆ ಇನ್ನೇನಪ್ಪ ಮಾಡೋದು ಅಂದ್ಕೊಂಡು ಸ್ವೀಟೆಲ್ಲ ಮನೆಗೆ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆಲ್ಲ ಬಂದು ಮಾಮೂಲಿ ಅಂತೆ ಅಡುಗೆ ಮಾಡಿಕೊಂಡು ಊಟ ಮಾಡಿ, ಊಟ ಎಲ್ಲ ಆದಮೇಲೆ ಲೈಟಾಗಿ ಒಂದು ವಾಕ್ ಮಾಡಿಕೊಂಡು ಹಾಗೆ ಸುಮ್ಮನೆ ಬಂದ್ವಿ. ಹೊಸ ಗಾಡಿ ಅನ್ನೋ ಖುಷಿಗೆ ನಾನು ಕೂಡ ಒಂದು ಎರಡು ಮೂರು ರೌಂಡು ಗಾಡಿನ ಓಡಿಸ್ದೆ. ಆಮೇಲೆ ಸಿಟಿಲೆಲ್ಲ ತೊಗೊಂಡು ಹೋಗಲ್ಲ, ಸ್ವಲ್ಪ ಭಯ ಜಾಸ್ತಿ ನನಗೆ. ಮನೆ ಹತ್ರನೇ ಇಲ್ಲ ಮಕ್ಳ ಹತ್ರ ಸ್ಕೂಲ್ಗೆ ಬಿಡೋದು, ಕರ್ಕೊಬರೋದು, ಇಷ್ಟು ಕೆಲಸ ನಾನು ಮಾಡ್ಕೋತೀನಿ. ಇದಿಷ್ಟು ಗೌರಿ ಹಬ್ಬದ ಇವತ್ತಿನ ನನ್ನ ವ್ಲಾಗ್ ಆಗಿರುತ್ತೆ. ನಿಮಗೆ ಇದು ಇಷ್ಟ ಆದರೆ Please Like ಮಾಡಿ, ಹಾಗೆ Subscribe ಮಾಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡೋದಂತೂ ಮರಿಬೇಡಿ. ಪ್ಲೀಸ್ ಯಾರೂ ಸ್ಕಿಪ್ ಮಾಡದೇ ಇರ ನನ್ನ ಚಾನಲ್ನ ನೋಡಿ, ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಹಾಗೆ Subscribe ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.